ನಮಸ್ಕಾರ ಕನ್ನಡಿಗರೇ, welcome to my YouTube channel Kannada civil talks. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ನಾವು ಇವತ್ತು ಒಂದು ವಿಂಡೋ ಫ್ರೇಮ್ದು ವುಡ್ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀವಿ. ವಿಂಡೋ ಸೈಜ್ ಬಂದ್ಬಿಟ್ಟು ಫೈವ್ ಬೈ ಫೋರ್ ಫೀಟ್ ಇದೆ. ಸೊ ಅದು ಜಸ್ಟ್ ಔಟರ್ ಲೈನ್, ಮತ್ತೆ ಎಕ್ಸ್ಟ್ರಾ ಮೂರ್ ಮೂರು ಇಂಚ್ ನಾವು ಅಂದ್ರೆ five feeting along with five feet ಮೂರ್ ಮೂರು ಇಂಚ್ ನಾವು ಎಕ್ಸ್ಟ್ರಾ ತಗೊಂಡು ಗೋಡೆಯಲ್ಲಿ ನಾವು ಗ್ರಿಪ್ಪಿಗೋಸ್ಕರ ಮಾಡಿದ್ರೆ ಅವಾಗ ನಮಗೆ ಐದೂವರೆ ಫೀಟ್ ಆಗುತ್ತೆ. ಸೊ ಐದೂವರೆ feet horizontally, height four feet. ಇದಕ್ಕೆ ವುಡ್ ಕ್ಯಾಲ್ಕುಲೇಷನ್ ಎಷ್ಟು ಹೇಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೇನೆ. ಓಕೆ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ಥರ ಕನ್ನಡದಲ್ಲಿ civil related, civil technology related videos ಬರ್ತಾನೆ ಇರುತ್ತೆ. ಓಕೆ, ಇವತ್ತು ವಿಂಡೋ ವುಡ್ ಅಂದರೆ ವಿಂಡೋ ಫ್ರೇಮ್ದು ವುಡ್ ಇರುತ್ತಲ್ಲ, ಅದರದ್ದು ಕ್ವಾಂಟಿಟಿ ಕ್ಯಾಲ್ಕುಲೇಷನ್ ಯಾವ ಥರ ಮಾಡೋದು ಅಂತ. ಸೊ ವಿಂಡೋ ಸೈಜ್ ಏನಿದೆ ಅದು frame size five feet by four feet, ಹೈಟಿಗೆ four feet ಇದೆ, ವಿಡ್ತಿಗೆ ಫೈವ್ ಫೀಟ್ ಇದೆ. ಸೊ ಇದ್ರಾಗ ಇದಕ್ಕೆ ಎಷ್ಟು ವುಡ್ ಬೇಕಾಗುತ್ತೆ ಅಂತ ಕ್ವಾಂಟಿಟಿ ಅಂದರೆ ಸಿ ಎಫ್ ಟಿಯಲ್ಲಿ ಎಷ್ಟು ವುಡ್ ಬೇಕಾಗುತ್ತೆ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡಿ ತೋರಿಸ್ತೇನೆ ನೋಡಿ. ಫಸ್ಟ್ ನಾವು ನೋಡ್ಕೋಬೇಕು ಏನಂದರೆ ಹಾರಿಸಾಂಟಲ್ ಎಷ್ಟಿದೆ. ಹಾರಿಸಾಂಟಲ್ ಐದು ಫೀಟ್. ಓಕೆ, ಇದ್ರದ್ದು ವುಡ್ ಥಿಕ್ನೆಸ್ ಬಂದ್ಬಿಟ್ಟು ಎಷ್ಟು ಕೊಟ್ಟಿದ್ದಾರೆ ಅಂದರೆ three inches by four inches. Okay, ಎಲ್ಲ side three inches by four inches, ಲೆಂತಲ್ಲಿ five feet ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಎರಡು ಮೆಥಡಾಗಿ ಮಾಡ್ಬೋದು. ಇವತ್ತು ನಾನು ಒಂದು ಮೆಥಡಲ್ಲಿ ಮಾಡಿ ಹೇಳ್ತೇನೆ, ಇನ್ನೊಂದು ಮೆಥಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ನೋಡಿ, ಎಲ್ಲಾನು ಇದು three by four inch thickness, three by four inch thickness, ಇದು ತ್ರೀ ಬೈ ಫೋರು, ಇದು ತ್ರೀ ಬೈ ಫೋರು, ಇದು three by four. Okay, so ಅಂದರೆ ನಾನು ಹೇಳ್ತಿರೋದು ಹೀಗೆ, ಇಲ್ಲೊಂದು ಲೈನ್ ಬರುತ್ತಲ್ಲ ಹೀಗೆ, ಈ ಥಿಕ್ನೆಸ್ ಹೇಳ್ತಾ ಇದ್ದೇನೆ ನಾನು. ಓಕೆ, ಈ ಥಿಕ್ನೆಸ್ ಎಲ್ಲ ಕಡೆನೂ ಬರುತ್ತೆ ಇದು. ಓಕೆ, ಈ ಥಿಕ್ನೆಸ್ ಎಷ್ಟಿದೆ? ಹಾರಿಸಾಂಟಲ್ಗೆ ಎರಡಿದೆ. ಸೊ ನಾವು ಇಲ್ಲಿ ಏನಂತ ಬರ್ಕೊಳ್ಳೋಣ, H H is equal to two ಅಂತ ಬರ್ಕೊಳ್ಳೋಣ. ಓಕೆ, ವರ್ಟಿಕಲ್ಗೆ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು ಅಂತ ಇದೆ. ಓಕೆ, ನಾಲ್ಕು, ಸಾರಿ, ವರ್ಟಿಕಲ್ಗೆ ಎಷ್ಟಿದೆ? ವಿ ಫೋರ್ ಇದೆ, ಫೋರ್ ಪೀಸ್. ಇದು ಫೈವ್ ಫೀಟ್ ಇದೆ. ಫೈವ್ ಫೀಟು ನಾವು ಈ ಕಡೆ ಎಕ್ಸ್ಟ್ರಾ ಮೂರು ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು, ಈ ಕಡೆ ಮೂರು ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಓಕೆ, ಹಾಗಾಗಿ ಇದು ಟೋಟಲ್ ಲೆಂತ್ ಎಷ್ಟಾಗುತ್ತೆ ಇದ್ರದ್ದು? ಎಷ್ಟಾಗುತ್ತೆ ಟೋಟಲ್ ಲೆಂತು? ಇದು ನೋಡಿ ಥಿಕ್ನೆಸ್ ಸೈಜ್, ಇದು ಟೋಟಲ್ ಲೆಂತ್ ಇದ್ರದ್ದು Five point five feet ಆಗುತ್ತೆ. ಓಕೆ, ಹೈಟಲ್ಲಿ ಏನಿಲ್ಲ, ಸೇಮ್. Okay, four feet. ಈಗ ನೋಡಿ, ಫಸ್ಟ್ ನಾವೇನು ಮಾಡೋಣ, ಹಾರಿಸಾಂಟಲ್ ಮಾಡೋಣ ಫಸ್ಟ್. ಎರಡು ಎರಡು ಹಾರಿಸಾಂಟಲ್ ಏನಿದೆ, ಹಾರಿಸಾಂಟಲ್ದು ಎರಡು ನಂಬರ್ ಸುಟ್ಟಿದೆ. Okay, one two into thickness ಏನು ಕೊಟ್ಟಿದ್ದಾರೆ, ತ್ರೀ ಇಂಟು ಫೋರ್, ಇವು ಇಂಚಸಲ್ಲಿದೆ. ಓಕೆ, ಲೆಂತ್ ಎಷ್ಟು ಕೊಟ್ಟಿದ್ದಾರೆ, ಫೈವ್ ಪಾಯಿಂಟ್ ಫೈವ್, ಇದು ಫೀಟಲ್ಲಿದೆ. ನೋಡಿ, ಎರಡು ಇಂಚು ಒಂದು ಫೀಟಲ್ಲಿ ತಗೊಂಡ್ರೆ ನಾವು divided by one forty four ಮಾಡಬೇಕು. ಓಕೆ, ಏನು ಎರಡು ಇಂಚು ಒಂದು ಫೀಟಲ್ಲಿ ತಗೊಂಡ್ರೆ ಯೂನಿಟ್, ಮೂರು ಇಂಚಲ್ಲಿ ತಗೊಂಡ್ರೆ ಒನ್ ಸೆವೆನ್ ಟೂ ಏಟ್ ಇದು ಫ್ಯಾಕ್ಟರ್ ಬರುತ್ತೆ. ಸೊ ತುಂಬ ಜನ ಕನ್ಫ್ಯೂಷನ್ ಆಗ್ತಾ ಇದ್ರು, ಒನ್ ಫಾರ್ಟಿ ಫೋರ್ ಬರ್ತದೆ, ನೀವು ಹೆಂಗೆ one seven two eight last ವಿಡಿಯೋದಲ್ಲಿ ಹೇಳಿದ್ರಿ ಹಂಗೆ ಹಿಂಗೆ ಅಂತ ತುಂಬ ಜನ ಕೇಳಿದ್ದಾರೆ. ಸೊ ಎಲ್ಲಾನು ಇಂಚಲ್ಲಿ ತಗೊಂಡ್ರೆ ನಿಮಗೆ ಒನ್ ಸೆವೆನ್ ಟೂ ಏಟ್ ಅಂತ ಮಾಡಬೇಕು. ಇಂಚಲ್ಲಿ ಅಂದರೆ ಹೇಗೆ ಬರುತ್ತೆ ಇದು, ಅರವತ್ತಾರು ಇಂಚು ಬರುತ್ತೆ ಇದು. ನಾನು ಫೈವ್ ಪಾಯಿಂಟ್ ಫೈವ್ ಫೀಟ್ ತಗೋ ಬದಲು ಇಲ್ಲಿ ಅರವತ್ತಾರು ಇಂಚು ಅಂತ ಬರೆದ್ರೆ ನಾನು ಇದು ಇದನ್ನು ಬರೀಬೇಕಾಗುತ್ತೆ ಇದು. Okay, one seven two eight ಅಂತ ಬರೀಬೇಕಾಗುತ್ತೆ. ಯಾಕಂದರೆ ಇಂಚ್ ಕ್ಯೂಬಿಂದ ನಾನು ಸ್ಕ್ವೇರ್ ಫೀಟ್ ಇದು ಕ್ಯೂಬಿಕ್ ಫೀಟ್ಗೆ ಕನ್ವರ್ಟ್ ಮಾಡಬೇಕು. ಸೊ ನಾವೇನು ತಗೊಳ್ತಾ ಇದೀವಿ ಈಗ ಅಂದರೆ ಎರಡು ಇಂಚಲ್ಲಿ ತಗೊಂಡು ವ್ಯಾಲ್ಯೂನ ಒಂದು ಫೀಟಲ್ಲಿ ತಗೊಳ್ತಾ ಇದ್ದೀವಿ. ಸೊ ಅದಕ್ಕೆ ನಾನು divided by one forty four ಅಂತ ಮಾಡಿದ್ದೀನಿ. ಸೊ ಇದು ಎಷ್ಟು ವ್ಯಾಲ್ಯೂ ಬರುತ್ತೆ ಅಂತೇಳಿ ಕ್ಯಾಲ್ಕುಲೇಟ್ ಮಾಡಿ. Okay, three into four into five point five divided by one forty four ಎಷ್ಟಿದೆ, ಟೂ. ಇದು ಎಷ್ಟು ಬಂತು, point nine one C F T ಅಂತ ಬಂತು. ಇದು point nine one C F T ಅಂತ ಬಂತು. ಹಾರಿಸಾಂಟಲ್ ಕಾಂಪೊನೆಂಟ್ಸ್ ಎರಡು ಆಯ್ತಾ, ವಿಂಡೋದ ಮೇಲ್ಗಡೆ ಕೆಳಗಡೆ ಇರುತ್ತಲ್ಲ ಅದು. ಈಗ ವರ್ಟಿಕಲ್ ನೋಡಿ, ಈಗ ಒನ್ ಟೂ ತ್ರೀ ಫೋರ್ ಇಲ್ಲಿದೆಲ್ಲ ಫೋರ್ ಅಂತ ಬರೆದಿದ್ದೇನೆ. ಸೊ ಈಗ vertical V four numbers same, ಇದು ಸಹ ತ್ರೀ ಇಂಚ್ ಇದೆ ಇಂಟು ಫೋರ್ ಇಂಚ್ ಇದೆ ಇಂಟು ಹೈಟಲ್ಲಿ ಎಷ್ಟಿದೆ, ಫೋರ್ ಫೀಟ್ ಇದೆ, divided by one forty four. ಇದೆಷ್ಟು ಬರುತ್ತೆ ನೋಡಿ, three into four into four divided by one forty four into four, ಇದು one point three three C F T ಅಂತ ಬಂತು. ಸೊ ಇವೆರಡನ್ನ ಎರಡು ಮಾಡಿ total C F T for five by four feet window frame. Okay, ಎಷ್ಟಾಗುತ್ತೆ ಎರಡು ಮಾಡಿದರೆ, point nine one plus one point three three Two point two four C F T. Okay, ಇಷ್ಟು ಬರುತ್ತೆ ಇದು. ಸೊ ಇದು ವಿಂಡೋ ಫ್ರೇಮ್ದಾಯ್ತು. ಓಕೆ, ನಾನು ಶಟರ್ಸ್ ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ, ಜಸ್ಟ್ ವಿಂಡೋ ಫ್ರೇಮ್, ಹೊರಗಡೆ ಫ್ರೇಮ್ ಇರುತ್ತಲ್ಲ, ನಾವು ಗೋಡೆಯಲ್ಲಿ ನಾವು ಫಿಕ್ಸ್ ಮಾಡ್ತೀವಲ್ಲ, ಆ ಫ್ರೇಮ್ ಇದೆ ಇದು. ಓಕೆ, ಸೊ ಈ ಥರ ಈಸಿಲಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಸ್ವಲ್ಪ ನೀವು ನೋಡಿ, one seven two eight confusion ಆಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒನ್ ಸೆವೆನ್ ಟೂ ಏಟ್ ಹೇಗೆ ಮಾಡಬೇಕು ಅಂತ ನಾನು ಆ ವಿಡಿಯೋ ತೊಗೊಂಡು ಬರ್ತೇನೆ. ಓಕೆ, ಇಷ್ಟಾಗಿತ್ತು ಈ ವಿಡಿಯೋದಲ್ಲಿ. ಸೊ ಇನ್ನೂ ಏನೋ ಡೌಟ್ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನೆಕ್ಸ್ಟ್ ಯಾವುದಾದ್ರೂ ಟಾಪಿಕ್ಸ್ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ, ಆ ಟಾಪಿಕ್ ಮೇಲೆ ನಾನು ಮಾಡ್ತೇನೆ. ಓಕೆ, ಅಲ್ಲಿವರೆಗೂ ಸಪೋರ್ಟ್ ಮಾಡಿ, ಇದೇ ಥರ ಕನ್ನಡಿಗರನ್ನ ಬೆಳೆಸಿ. ಧನ್ಯವಾದಗಳು.